ಇನ್ನು ನಟಿ ಜಯಪ್ರದ ಅವರ ಬಗ್ಗೆ ಬರ್ತದೆ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಜಯಪ್ರದ ಅವರು ನಿಧನರಾಗಿದ್ದಾರೆ. ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಶಬ್ದವೇದಿ ಸಿನಿಮಾದ ಸಿನಿಮಾನೇ ಕೊನೆಯ ಸಿನಿಮಾ ಅಂತ ಆಯಿತು ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಂಥ ಶಬ್ದವೇದಿ ಸಿನಿಮಾನೇ ನಮ್ಮ ಜಯಪ್ರದ ಅವ್ರದ್ದು ಕೊನೆಯ ಸಿನಿಮಾ. ಇನ್ನು ಜಯಪ್ರದ ಶಬ್ದವೇದಿ, ಒಡ ಹುಟ್ಟಿದವರು, ಆತ್ಮಬಂಧನ, ಹೀಗೆ ಸಾಕಷ್ಟು ಸಾಲು ಸಾಲು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಇಂಥ ಅಪರೂಪದ ನಟಿ ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ದೂರ ಉಳಿದ್ರು ಅಂತ ಹೇಳ್ಬೋದು. ಸದ್ಯ ಈಗ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಸಂಸದೆಯಾಗಿ ಕೂಡ ಆಯ್ಕೆಯಾಗಿದ್ದರು. ಬಾರಿ ಈ ಬಾರಿ ಬಹಳ ದೊಡ್ಡ ಮಟ್ಟಿಗೆ ಸೋಲು ಕೂಡ ಅನುಭವಿಸಿದರು. ಯಾಕೆಂದರೆ ಈ ಹಿಂದೆ ಸಂಸದರಾಗಿದ್ದಾಗ ಅಂಥ ಕೆಲಸಗಳು ಅವರು ಮಾಡಿಲ್ಲ ಎಂಬ ಕಾರಣಕ್ಕೆ ಅವ್ರನ್ನ ಜನ ಸೋಲಿಸಲಾಯಿತು ಅಂತ ಹೇಳಲಾಗುತ್ತೆ. ಸದ್ಯ ಈಗಲೂ ಕೂಡ ಬಿ ಜೆ ಪಿ ವಕ್ತಾರೆಯಾಗಿ ಈಕೆ ಕೆಲಸ ಮಾಡ್ತಿದ್ದಾರೆ. ಸದ್ಯ ರಾಜಕೀಯ ಜೀವನದಲ್ಲಿ ಬಂದಂಥ ಇವರು ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದ್ರು. ಇನ್ನು ಸಿನಿಮಾ ರಂಗದಿಂದ ಇಪ್ಪತ್ತೆಂಟು ವರ್ಷಗಳನ್ನು ಕೂಡ ಬಹಳ ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಾರೆ. ಅದರಿಂದ ಜಯಪ್ರದ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾಗಿ ಜಯಪ್ರದ ಅವರು ಕನ್ನಡ ಚಿತ್ರರಂಗ ಮಾತ್ರ, ಇಡೀ ಚಿತ್ರರಂಗ ವಲಯಗಳಲ್ಲಿ ಅವರು ಕಣ್ಮರೆಯಾಗಿ ಹೋದರು ಅಂತಲೂ ಕೂಡ ಹೇಳ್ಬೋದು. ಸದ್ಯ ರಾಜಕೀಯ ಜೀವನದಲ್ಲಿ ಇಂದಿಗೂ ಸಹ ವಕ್ತಾರೆಯಾಗಿ ಅಲ್ಲಿನ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿಕೊಂಡು ಇದ್ದಾರೆ ಅಂತ ಸಹ.